Hi, welcome back my YouTube channel.
ಇವತ್ತು ಸಂಡೇ, ಸೊ ನಾನು ಸ್ವಲ್ಪ ಫ್ರೀ ಇದ್ದೆ. ಸೊ ಅದಕ್ಕೆ ಇಷ್ಟು ದಿನ ಸ್ವಲ್ಪ ಹೇರ್ ಕೇರ್ ಮಾಡಿದ್ದಿಲ್ಲ ನಾನು, ಹೇರ್ಗೆಲ್ಲ ಹೇರ್ ಪ್ಯಾಕ್ ಏನು ಅಪ್ಲೈ ಮಾಡಿದ್ದಿಲ್ಲ. ಸೊ ಇವಾಗ ಸ್ವಲ್ಪ ಫ್ರೀ ಇರೋದ್ರಿಂದ ಹೇರ್ ಪ್ಯಾಕ್ನ ಮನೆಯಲ್ಲೇ ತಯಾರು ಮಾಡಿಕೊಂಡು ಮನೆಯಲ್ಲೇ ಯೂಸ್ ಮಾಡಿಕೊಂಡು ಸ್ವಲ್ಪ ಹೇರ್ನ ಚೆನ್ನಾಗಿ ಮಾಡ್ಕೊಳೋಣ ಹೇರ್ಸ್ನೆಲ್ಲ ಅಂಥೇಳಿ ಸೊ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಡೈಲಿ ಆಗೋದಿಲ್ಲ ನನಗೆ. ಸೊ ಅದಕ್ಕೆ ಸಂಡೇ ಇರೋದು ಒಂದೇ, ಸಂಡೇನೂ ಒಂದೊಂದು ಸಲ ನಾನು ಬ್ಯುಸಿ ಆಗಿರ್ತೀನಿ. ಸೊ ಇವತ್ತು ಸ್ವಲ್ಪ ಫ್ರೀ ಇರೋದ್ರಿಂದ ಸಂಡೇ ಸ್ವಲ್ಪ ಅಪ್ಲೈ ಮಾಡೋಣ ಅಂತೇಳಿ ಇದು ಮಾಡ್ತಾಯಿದ್ದೀನಿ. ನಿಮಗೂ ಬೇಕಂದರೆ ಹೇರ್ ಗ್ರೋತ್ ಬಗ್ಗೆ ಸೊ ಆ ಪ್ಯಾಕು ನಿಮಗೆ ಬೇಕಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಪ್ಯಾಕ್ನ ಯಾವ ರೀತಿ ಮನೆಯಲ್ಲೇ ನಾವು ಮಾಡ್ಕೋಬೋದು ಅಂತ ಹೇಳ್ತೀನಿ. ವೆರಿ ಎಫೆಕ್ಟಿವ್ ರಿಸಲ್ಟ್ ಇದೆ, ಚೆನ್ನಾಗಿದೆ ಪ್ಯಾಕ್ ಬಂದುಬಿಟ್ಟು. ಸೊ ಅದಕ್ಕೆ ನಾನು ಯಾವಾಗಲೂ ಇದನ್ನ ಅಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಪರ್ಪಲಿಂದ ನನಗೆ ಕೊರಿಯರ್ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿದೆ. ಸೊ ಎಲ್ಲ ಫ್ರೆಶಪ್ ಆಗಿ ನಿಮಗೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಫ್ರೆಶಪ್ ಆಗಿ ಬಂದು ನಾನು ಇದೆಲ್ಲ ತೋರಿಸೋಣ ಅಂತ ಕುತ್ಕೊಂಡಿದ್ದೀನಿ. ಇವಾಗ ನಿಮ್ಮ ಎದುರಿಗೇನೆ ಆ ಬಾಕ್ಸ್ ಓಪನ್ ಮಾಡ್ತಾಯಿದ್ದೀನಿ. ಪರ್ಪಲ್ ಅವ್ರದ್ದು ಏನಂದರೆ ನನಗೆ ಭಾಳ ಇಷ್ಟ ಆಗೋದು, ಚೆನ್ನಾಗಿ ಪ್ಯಾಕೇಜಿಂಗ್ ಇರುತ್ತೆ ಅವ್ರದ್ದು. ಯಾವುದೇ ರೀತಿ ನಾರ್ಮಲಾಗಿ ಅವ್ರು ಕಳಿಸಲ್ಲ, ನೀಟಾಗಿ ಪ್ಯಾಕ್ ಮಾಡಿ ನನಗೆ ಕಳಿಸ್ಕೊಡ್ತಾರೆ. ಅದು ಮಾತ್ರ ನನಗೆ ಭಾಳ ಇಷ್ಟ ಆಗುತ್ತೆ. ಸೊ ನೋಡೋಣ ಯಾವ ರೀತಿ ಏನೇನಿದೆ ಅದರಲ್ಲಿ ಅಂತ. ನಾನು ಜಾಸ್ತಿ ಆರ್ಡ್ರ್ ಮಾಡಿಲ್ಲ. ಸೊ ಫಸ್ಟ್ ಬಂದುಬಿಟ್ಟು ಸ್ವಿಸ್ ಬ್ಯೂಟಿ ಅವ್ರದ್ದು ಲಿಪ್ ಲಿಪ್ಸ್ಟಿಕ್ ತರಿಸಿದ್ದೀನಿ, ಮ್ಯಾಟೆ ಲಿಪ್ಸ್ಟಿಕ್ ಭಾಳನೇ ಚೆನ್ನಾಗಿದೆ ಅಂತೇಳಿ. ಹಾಟ್ ನ್ಯೂಡ್ ಇದು ಶೇಡ್ ಬಂದುಬಿಟ್ಟು ಒಂದು ಸ್ವಲ್ಪ ನೋಡಿ ಈ ರೀತಿ ಇದೆ. ನೋಡಬೇಕು ಅಪ್ಲೈ ಮಾಡಿದ್ಮೇಲೆ ಯಾವ ರೀತಿ ಇದೆ ಅಂತ ಒಂದು ಇದನ್ನು ವಿಡಿಯೋ ಮಾಡ್ತೀನಿ. ಸೊ ಲಿಪ್ಸ್ಟಿಕ್ಕು ಚೆನ್ನಾಗಿ ಅನಿಸ್ತು, ಅದಕ್ಕೋಸ್ಕರ ಆರ್ಡ್ರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಮಾರ್ಸ್ ಅವ್ರದ್ದು ಲಿಪ್ ಲೈನರ್ನ ನಾನು ಆರ್ಡ್ರ್ ಮಾಡಿದ್ದೀನಿ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಮೇಲೆ ಅದನ್ನ ಕಟ್ ಮಾಡಬೇಕು ನಾನು ಕ್ಯಾಪ್ಗೆ. ಸೊ ಇದನ್ನ ಕಟ್ ಮಾಡಿ ನೋಡ್ತೀನಿ ಯಾವ ರೀತಿ ಇದೆ ಅಂತ. ಬ್ರೌನ್ ಶೇಡಲ್ಲೇ ಆರ್ಡ್ರ್ ಮಾಡಿದ್ದೆ, ಭಾಳನೇ ಚೆನ್ನಾಗಿದೆ, ನೋಡ್ತಿರ್ಬೋದು. ಸೊ ಇದು ಮಾರ್ಸ್ ಅವ್ರದ್ದು ಲಿಪ್ ಲೈನರು ಬ್ರೌನ್ ಶೇಡ್ದು ನಾನು ಆರ್ಡ್ರ್ ಮಾಡಿದ್ದು, ನೋಡ್ತಾ ಇದ್ದೀರಲ್ಲ. ಸೊ ಇದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಕಾಜಲ್ ಅವ್ರದ್ದು ಕಾಜಲ್ ಆರ್ಡ್ರ್ ಮಾಡಿದ್ದೀನಿ. Maybeline New York twenty four hours ಇರುತ್ತೆ ಅಂತ ಇದು. ಸೊ ನಾನು ಮುಂಚೆಲ್ಲ ಲ್ಯಾಕ್ಮೆ ಯೂಸ್ ಮಾಡಿದ್ದೆ. ಸೊ ಇದು ನೋಡೋಣ ಇದು ಯಾವ ರೀತಿ ಇದೆ ಅಂತ. ವಾಟರ್ ಪ್ರೂಫ್ ಇದು. ಸೊ ಇಷ್ಟೇ ನಾನು ಆರ್ಡ್ರ್ ಮಾಡಿದ್ದು. ಇದ್ರ ಜೊತೆಗೆ ಫ್ರೀ ಗಿಫ್ಟ್ ಅಂತ ಪರ್ಪಲ್ನವ್ರು ಕೊಟ್ಟಿರೋದು ಮುಲ್ತಾನ್ ಮಟ್ಟಿ ಫೇಸ್ ವಾಶು, ನೋಡ್ತಿದ್ದೀರಲ್ವ ಇದು. ಇದ್ರ ಜೊತೆಗೆ ಇದು ಸ್ಮಾಲ್ ಗಿಫ್ಟ್, ನೋಡಬೇಕು ಅದು ಕೂಡ ಯಾವ ರೀತಿ ಇದೆ ಅಂತ. ಚೆನ್ನಾಗಿದ್ದರೆ ಅದನ್ನು ಆರ್ಡ್ರ್ ಮಾಡೋಣ ಅಂತ.
ಏನಪ್ಪ ಸಡನ್ನಾಗಿ ಡ್ರೆಸ್ ಚೇಂಜ್ ಆಯಿತು ಅಂದ್ಕೊಂಡ್ರೆ, ಇದು ನೆಕ್ಸ್ಟ್ ಡೇ ಪರ್ಪಲಿಂದ ಇನ್ನೊಂದು ಆರ್ಡ್ರ್ ಮಾಡಿದ್ದೆ, ಅದು ನೆಕ್ಸ್ಟ್ ಡೇ ಬಂತು. ಸೊ ಒಂದೇ ವೀಡಿಯೋದಲ್ಲಿ ತೋರ್ಸೋಣಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಾಕ್ಸ್ ಓಪನ್ ಮಾಡೋಣ. ಸೊ ದೊಡ್ಡ ಬಾಕ್ಸ್ ಕಳಿಸ್ಬಿಟ್ಟಿದ್ದಾರೆ. ನಾನೇನು ಜಾಸ್ತಿ ಏನೂ ಆರ್ಡ್ರ್ ಮಾಡಿಲ್ಲ, ಲೈಟಾಗಿ ಆರ್ಡ್ರ್ ಮಾಡಿದ್ದೀನಿ, ಬಟ್ ಅಷ್ಟೊಂದು ಕಳಿಸಿದ್ದಾರೆ. ನೋಡೋಣ ಏನಿದೆ ಅಂತ ಓಪನ್ ಮಾಡ್ತಾಯಿದ್ದೀನಿ. ಸೊ ನನಗೆ ಜಾಸ್ತಿ ವೀಡಿಯೋಸ್ ಕೂಡ ಹಾಕೋಕ್ಕೆ ಟೈಮ್ ಇಲ್ಲ, ಟೈಮ್ ಇದ್ದಾಗೆಲ್ಲ ಹಾಕ್ತೀನಿ. ಸೊ ನೀವು ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ, ಬೇಜಾರಾಗಬೇಡಿ. ಸೊ ನನಗೂ ಜಾಸ್ತಿ ಏನೇನು ವೀಡಿಯೋಸ್ಗಳೆಲ್ಲ ನಿಮಗೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಓಪನ್ ಮಾಡಿದೆ ಬಾಕ್ಸು, ತೋರಿಸ್ತೀನಿ ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ನಿಮಗೆ. ಫಸ್ಟ್ ಬಂದುಬಿಟ್ಟು ನಿವೆ ಅವ್ರದ್ದು ಮಾಯ್ಶ್ಚರ್ ಮಾಯ್ಶ್ಚರೈಸ್ ಕ್ರೀಮ್ ಆರ್ಡ್ರ್ ಮಾಡಿದ್ದೀನಿ. ಇದು ಮಾತ್ರ ನನ್ನ ಫೇವ್ರೇಟು. ಸೊ ನಾನು ಇದು ಮೊದಲೆಲ್ಲ ಅಪ್ಲೈ ಮಾಡ್ತಾಯಿದ್ದಿಲ್ಲ, ಒನ್ ಇಯರ್ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಎರಡು ಖಾಲಿ ಆಗಿದೆ. ಸೊ ಇದು ಮೂರನೇದಿದು. ಭಾಳನೇ ಚೆನ್ನಾಗಿದೆ, ಗ್ಲೋ ಬರುತ್ತೆ, ಹಾಗೆ ಸ್ಕಿನ್ ಕೂಡ ಅಷ್ಟೇ ಅಷ್ಟೇ ಸ್ಮೂತ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ನ ಗ್ಲೋ ಬರುತ್ತೆ, ಸಾಫ್ಟಾಗಿ ನಮ್ಮ ಸ್ಕಿನ್ ಮಾಡುತ್ತೆ. ಭಾಳನೇ ನನಗೆ ಇಷ್ಟ ಆಗಿರೋದು nivea moisturize cream ನನಗೆ ಇಷ್ಟ ಆಗಿರೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು garnier face wash ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಫೇಸ್ ವಾಶ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದರು, ಇದನ್ನೊಂದು ಸಲ ನೋಡೋಣ ಅಂತೇಳಿ ತೊಗೊಂಡಿರೋದು ಅಷ್ಟೇ. ನೋಡಬೇಕು ಇದು ಅಪ್ಲೈ ಮಾಡಿದರೆ ಹೆಂಗಿರುತ್ತೆ ಅಂತ, ನನಗೂ ಗೊತ್ತಿಲ್ಲ ಯಾವ ರೀತಿ ಇದೆ ಅಂತ. ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ನೋಡಬೇಕು. Brightening complete vitamin C face wash ಅಂತ ಇದೆ ಗಾರ್ನಿಯರು, ನೋಡಬೇಕು. ಬೇರೆವೆಲ್ಲ ನಾನು ಜಾಸ್ತಿ ಯೂಸ್ ಮಾಡಲ್ಲ ಫೇಸ್ ವಾಶ್, ಈ ಸಲ ಇದನ್ನು ಯೂಸ್ ಮಾಡೋಣ ನೋಡೋಣ ಅಂತೇಳಿ ತರಿಸಿದ್ದೀನಿ. ನೋಡಬೇಕು ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದೇ ಕಂಪ್ನಿದು ಅಂದರೆ ಬ್ರ್ಯಾಂಡ್ ಇದು ಗಾರ್ನಿಯರಿಂದ ಸೆರಮ್ ತೊಗೊಂಡಿದ್ದೀನಿ, ವಿಟಮಿನ್ ಸಿ ಇದು. ಸೊ ಇದು ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ, ನೋಡಬೇಕು. ಓಪನ್ ಮಾಡೋಣ ಒಳಗಡೆ ಯಾವ ರೀತಿ ಇದೆ ಅಂತ. ಆ್ಯಕ್ಚುಲಿ ಸೆರಮ್ ಎಲ್ಲ ಯೂಸ್ ಮಾಡಿಲ್ಲ ನಾನು ಜಾಸ್ತಿ, ಇದನ್ನು ನೋಡಬೇಕು ಇದು ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಇದು ಕ್ರೀಮಿ ಕ್ರೀಮ್ ಇರಬೇಕು. ಇದು ಎಸ್ ಪಿ ಎಫ್ ಫಾರ್ಟಿ ಇದೆ. ಓಪನ್ ಮಾಡಿ ನೋಡೋಣ, ಒಳಗಡೆ ಕ್ರೀಮ್ ಅಂತಿದೆ. ನಾನು ಆ್ಯಕ್ಚುಲಿ ಲಿಕ್ವಿಡ್ ಏನೋ ಬರುತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಕ್ರೀಮ್ ಇದೆ. ಸ್ಮೆಲ್ಲು ಕೂಡ ಚೆನ್ನಾಗಿದೆ. ಕ್ರೀಮ್ ಇದು ಆ್ಯಕ್ಚುಲಿ. ನೋಡಿ ಯಾವ ರೀತಿ ಇದೆ ಅಂತ. ಓ ಓ ಚೆಲ್ಬಿಡ್ತು, ನನ್ಗೆ ಗೊತ್ತೇ ಆಗಲಿಲ್ಲ ಅದು. ಆ್ಯಕ್ಚುಲಿ ನನಗೆ ಎಷ್ಟು ಲಿಕ್ವಿಡ್ ಸ್ವಲ್ಪ ಇದು ಇದೆ, ಕ್ರೀಮ್ ಒಂದೇ ಸಲ ಸ್ವಲ್ಪ ಡೌನ್ ಮಾಡಿದೆ, ಅಷ್ಟು ಚೆಲ್ಲೋಗ್ಬಿಡ್ತು. ಸೊ ವೇಸ್ಟ್ ಆಗಬಾರ್ದಂತ ಅಲ್ಲೇ ಇವಾಗೆ ನಿಮ್ಮ ಎದುರುಗಡೆನೇ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ರಿಸಲ್ಟ್ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ ಸೆರಮು. ನೋಡಬೇಕು, ನಿಮ್ಮ ಎದುರಿಗೆ ಅಪ್ಲೈ ಮಾಡಿದ್ದೀನಿ, ಯಾಕೋ ಚೆನ್ನಾಗಿ ಅನ್ನಿಸ್ತಾ ಇದೆ, ನೋಡೋಣ. ನೆಕ್ಸ್ಟ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ನಾನು ಇದು ಬಂದು ಗಿಫ್ಟ್ ಬಂದಿದೆ ಪರ್ಪಲಿಂದ ಒಂದು. ಇದು ಟ್ಯಾನಿಂಗ್, ಇದು ಫೇಸ್ ವಾಶು. ಹಾಂ, ಉಬ್ಟನ್ ಅವ್ರದ್ದು ಟ್ಯಾನ್ ರಿಮೂವಲ್ದು ಫೇಸ್ ವಾಶ್ ಕಳಿಸಿದ್ದಾರೆ, ನೋಡಬೇಕು ಅದು ಹೆಂಗಿದೆ ಅಂತ. ನೆಕ್ಸ್ಟ್ ಬಂದುಬಿಟ್ಟು sunscreem sunscreem order order ಮಾಡಿದ್ದೀನಿ. ಮುಂಚೆ ನಾನು ಡಾಕ್ಟ್ರು ಸಜೆಷನ್ ತೊಗೊಂಡು ಫೋಟೋ ಬ್ಯಾನ್ ಅಂತ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಫೋಟೋ ಬ್ಯಾನ್ ತರ್ಟಿ ಇದು ತೊಗೊಂಡಿದ್ದೀನಿ. ಸೊ ಬಟ್ ಇವಾಗ ಚೇಂಜ್ ಮಾಡೋಣ ನೋಡೋಣ ಅಂತೇಳಿ ಸೆರೆಮೈಡ್ ಸೆರೆಮೈಡ್ ತೊಗೊಂಡಿದ್ದೀನಿ, ಸೆರೆಮೈಡ್ ಸನ್ಸ್ಕ್ರೀಮು. ನಿಮಗೆ ಬೇಕಿದ್ದರೆ ಫೋಟೋ ಬ್ಯಾನ್ ಕೂಡ ಯೂಸ್ ಮಾಡ್ಬೋದು, ಯಾಕಂದರೆ ಭಾಳನೇ ಚೆನ್ನಾಗಿದೆ ಫೋಟೋ ಬ್ಯಾನ್ ಕೂಡ. ಸೊ ಈ ಸಲ ಇದನ್ನು ಟ್ರೈ ಮಾಡೋಣ ಅಂತ ceramide vitamin C sunscreen S P F fifty ತೊಗೊಂಡಿದ್ದೀನಿ. ಚೆನ್ನಾಗಿದೆ, ನೋಡೋಣ ಇದನ್ನು ಅಪ್ಲೈ ಮಾಡಿ ಯಾವ ರೀತಿ ಇದೆ ಅಂತ. ನಿಮಗೆ ಬೇಕಿದ್ದರೆ ಫೋಟೋ ಬ್ಯಾನ್ ಕೂಡ ನೀವು ಕೂಡ ತೊಗೋಬೋದಂತ ನನ್ನ ಸಜೆಷನ್ ಮಾಡ್ತೀನಿ.
ಖಾಲಿ ಆಯಿತು, ಎಲ್ಲದು ತೋರಿಸಿದ್ದೀನಲ್ವ. ನೆಕ್ಸ್ಟ್ ಟೈಮು ಇನ್ನೂ ಮತ್ತೆ ಬೇರೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.